ಹಲೋ
ಹಲೋ ಸರ್, ನಮಸ್ಕಾರ ಸರ್.
ಸರ್, ನಮಸ್ತೆ, ಹೇಳಿ.
ಸರ್, ಇದು ನಮ್ಮ ಕೇತುಪುರ ಪಂಚಾಯತಿನಲ್ಲಿ ಸರ್ವೆ ಮಾಡಕ್ಕೆ ಬಂದಿದ್ದೀರಿ ಅಂತಂದರು.
ಹಾಂ, ಹೌದು ಸರ್.
ಏನು ಸರ್ ಅದು? ನಾವು ಮಾಡಿಸ್ಬೇಕಾಯ್ತು, ಅದೇನೋ ಹೊರ್ಟೋದ್ರು ಅಂದರು.
ಸರ್, ಇದು ಪಂಚಾಯತಿಯಿಂದ ಅದು ಖಾತೆ ಕೊಡ್ತಾರೆ.
ಹಾಂ.
ಆ ಖಾತೆಗೆ ಚೆಕ್ ಬಂದಿ ಅಥವಾ ಮತ್ತೆ ಅಳತೆ, ಮತ್ತೆ ಅದು ಸರ್ವೆ ನಂಬರಲ್ಲಿ ಇದೆಯಾ, ಗ್ರಾಮ ನಂಬರ್ ಇದೆಯಾ, ಮತ್ತೆ ಅದು ಮನೆ ಯಾರ ಹೆಸರು ಸೇರಿದೆ, ಮತ್ತೆ ಅದಕ್ಕೆ ಎಷ್ಟು ಜನಕ್ಕೆ ಭಾಗ ಆಗಬೇಕು, ಹಾಂ, ಮತ್ತೆ RCC ಮನೆನಾ, ಅದು CD ಮನೆ, ಹಂಚಿನ ಮನೆನಾ ಅಂತ ಒಂದು ಬುಕ್ಲೆಟ್ ಇರುತ್ತೆ ಸರ್, ಅದನ್ನ ನಾವು ಫಿಲಪ್ ಮಾಡಿಕೊಡೋದು.
ಹ್ಞೂ. ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ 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 ಹಾಂ.
ಹಾಂ, ಅದು ಯಾರಿಗೆ ಅಂದರೆ ಇದು ಲೋಕಲ್ ಬೈಕ್ಗೆ ಒಂದು ಇದಿರುತ್ತೆ, ಪರ್ಮಿಷನ್ ಲೆಟ್ರ್ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ.
ಅದನ್ನು ಪಂಚಾಯತ್ ಅವರು ಮಾಡ್ಕೋಬೋದು, ಅವ್ರು ಮಾಡಿಲ್ಲ ಅಂದ್ರೆ ನಾವು ಅವ್ರು ಮಾಡ್ಕೊಡ್ಬೋದು. ಅದನ್ನು ನಾವು ಪಂಚಾಯತಿ ಪರ್ಮಿಷನ್ ತಗೊಂಡು, ಹಾಂ, ಮೆಂಬರ್ ಇದು ಪಂಚಾಯತಿ ಪರ್ಮಿಷನ್ ಕೊಟ್ಟರೆ ಮಾಡೋಕ್ಕಾಗುತ್ತೆ ಸರ್ ನಾವು ಅದನ್ನ.
ಹಾಂ, ನೀವು ಹಾಂ ಹಾಂ ಸರ್, ಹೇಳಿ. ಹಾಂ ಹಾಂ. ಓಕೆ. ಹಾಂ ಹಾಂ. ಏನು ಮೂಲ ಉದ್ದೇಶ ಸರ್ ಅದು?
ಮೂಲ ಉದ್ದೇಶ ಸರ್ ಅಂದರೆ ಅದು ಇವಾಗೆಲ್ಲ ಕಂದಾಯ ಕಟ್ತಾರೆ ನೋಡಿ, ಕಂದಾಯನ ಯಾರೂ ಕಟ್ತಾ ಇಲ್ಲ ಅದನ್ನ.
ಹಾಂ
ಅದಕ್ಕೆ ಕಂದಾಯ ನೀವು ಕಟ್ಟಬೇಕು ಅಂದರೆ ಅದಕ್ಕೆ ಒಂದು ಅಳತೆ ಇರಬೇಕು.
ಹಾಂ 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 ಹಾಂ.
ಹಾಂ, ಕಂದಾಯ ಕಟ್ಟಿ ಅಳತೆ ಇದ್ದಾಗ ಅಡಿ ಲೆಕ್ಕ ಮೇಲೆ ಕಟ್ಟಬೇಕು ಇವಾಗ ಕಂದಾಯನ.
ಹ್ಞೂ ಹ್ಞೂ.
ಈಗ SR value ಮೇಲೆ ಟ್ಯಾಕ್ಸ್ ಫಿಕ್ಸ್ ಆಗುತ್ತೆ, ಸಬ್ ರಿಜಿಸ್ಟರ್ ಮೇಲೆ ಟ್ಯಾಕ್ಸ್ ಫಿಕ್ಸ್ ಮಾಡ್ಬೇಕು ಅದನ್ನು.
ಹಾಂ ಹಾಂ. ಹಾಂ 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 ಹಾಂ. ಹಾಂ ಹಾಂ.
ಅದಕ್ಕೆ ಇವಾಗ ಬೇರೆ ಪಂಚಾಯತಿಯಲ್ಲಿ ಕರೆಕ್ಟಾಗಿದೆ, ಕೇತೂರು ಪಂಚಾಯತಿಯಲ್ಲಿ ಬರೀ ಖಾತೆ ಇದೆ ಅಷ್ಟೇ, ಅಸೆಸ್ಮೆಂಟ್ ಇಲ್ಲ, ಅಳತೆಗಳಿಲ್ಲ, ಚೆಕ್ ಬಂದಿಗಳಿಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹಾಂ, ಅದನ್ನ ನಮಗೆ ಕೊಟ್ಟಾಗ ನಾವು ಅದನ್ನು ಪ್ರತಿಯೊಂದು ಮನೆ ಮಾಡ್ಕೊಡ್ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಹಾಂ, ಅದು ಸರ್ವಿಸ್ ಫೀಸ್ ಒಂದೊಂದು ಪಂಚಾಯತಿ ಕಡೆಯಿಂದ ಕೊಡ್ತಾರೆ, ಇಲ್ಲ ಒಬ್ಬೊಬ್ಬರು ಮನೆ ಕಡೆಯಿಂದ ಕಲೆಕ್ಟ್ ಮಾಡ್ತೀವಿ ಅದನ್ನು.
ಹಾಂ, ಎಷ್ಟು ಸರ್ ಅದು ಒಬ್ಬರಿಗೆ?
ಅದು 80 ರುಪೀಸ್ ಇದೆ.
80 ರುಪೀಸು. ನಿಮ್ಮದು ಯಾವ ಸಂಸ್ಥೆಯಿಂದ ಬಂದಿದ್ದೀರಾ ಈಗ?
ಹೌದು ಸರ್, MGR ಅಂತ.
ಸರ್?
MGR ಅಂತ.
ಹಂಗಂದ್ರೆ ಸರ್, MGR ಅಂದರೆ?
ಕಳಿಸ್ತೀನಿ ನಿಮಗೆ, ವಾಟ್ಸಪ್ ನಂಬರ್ ಇದೆ ಇದು.
ಹಾಂ ಸರ್, ಇದೆ ಅಲ್ಲ, MGR ಅಂದರೆ ಏನು ಸರ್ ಅದು?
MGR ಅಂದರೆ ಮರಡಿ ಗೋಪಾಲ್ ರಾಘವೇಂದ್ರ ಅಂತ.
ಹಾಂ ಹಾಂ ಹಾಂ. ಅಲ್ಲ, ಇದು ಮಾನ್ಯತೆ ಹೆಂಗೆ, ನಮ್ಗೇನು ಅನುಕೂಲ ಇದೆ ರೈತರಿಗೆ ಅಂತ?
ಹಾಂ ಸರ್, ರೈತರಿಗೆ ಅಂದರೆ ಅದು ಖಾತೆ ಮಾಡಿ ಅಲ್ಲಿ ಪಂಚಾಯತಿಂದ 2 ಅಂತ ಆ್ಯಡ್ ಮಾಡ್ಬೇಕು ಸರ್ ಅದನ್ನು.
ಹಾಂ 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 ಹಾಂ.
ಪಂಚಾಯತ್ 2 ಆ್ಯಡ್ ಅಂತ ಮಾಡಿದಾಗ ಅದರಲ್ಲಿ ಡಿಸ್ಪ್ಲೇ ಆಗುತ್ತೆ, ಅಲ್ಲಿ ಕಂದಾಯ ಇಷ್ಟೇ ಕಟ್ಟಬೇಕಂತ.
ಹಾಂ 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 ಹಾಂ.
ಹಾಂ, ಆ ಕಂದಾಯ ನಾವು ದಾಖಲಾತಿ ಒದಗಿಸಿದ ಮೇಲೆ ಇವಾಗ 1-2 ವರ್ಷ ಆದಮೇಲೆ ಆ ಕಂದಾಯ ಕಟ್ಟೋರು ಅದಕ್ಕೆ ಈ ಸೊತ್ತು ಏನೋ ಇದು ಮಾಡ್ತಾರೆ, ಈ ಸೊತ್ತು ಮಾಡ್ಕೊಡಿ ಅವ್ರಿಗೆ ಅಂತ ಸರ್ಕಾರದಿಂದ ಆದೇಶ ಆಗುತ್ತೆ ಅವಾಗ.
ಹ್ಞೂ. ಹಾಂ ಹಾಂ ಹಾಂ.
ಹಾಂ, ಇವಾಗ ಕಂದಾಯ ಕಟ್ತಾ ಬಂದಾಗ ಆನ್ಲೈನಲ್ಲಿ ಇವ್ರಿಗೆ ಈ ಸೊತ್ತು ಮಾಡ್ಬೋದು ಅಂತ ಒಂದು ಇದಾಗುತ್ತೆ, ಆವಾಗ ಈ ಸೊತ್ತು ಆಗುತ್ತೆ ಅವ್ರಿಗೆ.
ಹಾಂ ಹಾಂ. ಹಾಂ ಹಾಂ ಹಾಂ. ಓಕೆ.
ಹಾಂ,
ಹಾಗಾಗಿ ಇದು ಪ್ರೈವೇಟ್ ಸ್ಕೀಮು.
ಹಾಗಾಗಿ ಒಂದು ಏನಂದರೆ ನಿಮ್ಮದು ಟ್ಯಾಕ್ಸ್ ನಿಮಗೆ ಏಕ್ತಾವ ಬಂದ್ಬಿಟ್ಟು ಒಂದು ಜಾಗ ಐತೆ, ಏಕ್ತಾವ ಬಂದ್ಬಿಟ್ಟು ನಾವು ಕಂದಾಯ ಕಟ್ತೀನಿ ಹಂಗೆ ಈ ಸೊತ್ತು ಬೇಕು ಅಂದರೆ ಆಗಲ್ಲ.
ಹ್ಞೂ.
ಅದು ಇಷ್ಟು ವರ್ಷದಿಂದ ಟ್ಯಾಕ್ಸ್ ಕಟ್ಟಿದ್ದಾರೆ, ಇವ್ರಿಗೆ ಈ ಸೊತ್ತು ಮಾಡ್ಬೋದು, ಇಷ್ಟು ವರ್ಷ ಮಾಡಿ ಯಾರು ಕಂದಾಯ ಕಟ್ಟಿದ್ರೆ ಅವ್ರಿಗೆಲ್ಲ ಈ ಸೊತ್ತು ಕೊಡಿ ಅಂತ ಆದೇಶ ಆಗುತ್ತೆ.
ಹಾಂ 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 ಹಾಂ. ಹಾಂ ಹಾಂ ಹಾಂ.
ಆವಾಗ ಈ ಸೊತ್ತು ಹಾಗೆ ಆಗುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ.
ಹಾಂ, ಒಂದು ತಿಂಗಳು 2 ತಿಂಗಳಲ್ಲ, 1-1.5 ವರ್ಷನಾದ್ರೂ ಕಟ್ಟಿರ್ಬೇಕು ಅವಾಗ. ಇವಾಗ ನೋಡಿ ಸ್ವಲ್ಪ ವಿಳಂಬ ಆಗ್ಬಿಟ್ಟೈತೆ, ಎಷ್ಟೋ ಜನಕ್ಕೆ ಈ ಸೊತ್ತು ಆಗ್ತಾ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಅವರು ಟ್ಯಾಕ್ಸ್ ಕಟ್ಕೊಂಡ್ ಬಂದಾಗ ಅವ್ರಿಗೆ ಹಾಗೆ ಆಗುತ್ತೆ ಅದು.
Okay okay.
ಹಾಂ, ಅದು ಸರ್ಕಾರದ ಇದು ಮಾಡಿದಾಗ ಯೋಜನೆ ಆದೇಶ ಮಾಡಿದಾಗ ಅದು ಈಸೊತ್ತು ಆಗಲೇಬೇಕು ಅದಕ್ಕೆಲ್ಲ.
ಹಾಂ ಹಾಂ ಹಾಂ.
ಹಾಂ, ಆ ಥರ ಆಗುತ್ತೆ ಸರ್ ಅದು.
ಈಗ ಅದನ್ನು ನೀವು ಸರ್ಕಾರೇತರವಾಗಿ ಟೆಂಡರ್ ತಗೊಂಡು ಮಾಡ್ತಿರೋಂಥದ್ದು?
ನಾವು ಟೆಂಡರ್ ತಗೊಂಡು ಮಾಡ್ತೇವೆ.
ನಿಮ್ಮ ಸರ್?
ಪಂಚಾಯತಿಯವರು ಮಾಡ್ಬೋದು ಅದನ್ನು, ಪಂಚಾಯತಿಯವರು ಅವರು ಮಾಡ್ಬೋದು, ಇಲ್ಲಾಂದ್ರೆ ನಮಗೆ ಕೊಟ್ಟರೆ ನಾವು ಮಾಡ್ಬೇಕು ಅದನ್ನು.
ಹಾಂ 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 ಹಾಂ. ಹೌದಾ? ಈಗ ತಮಗೆ ಎಷ್ಟು ಪಂಚಾಯತಿ ಇದೆ ಸರ್? ನಮ್ಮದು ಒಂದೇನಾ?
ಸರ್ ನಿಮ್ದು ಒಂದೇನೆ. ಅದು ನಾವು ಎಲ್ಲ ಒಂದೊಂದು ಅವರೇ ಮಾಡ್ಕೊಂಡಿದ್ದಾರೆ, ಒಂದೊಂದು ಕಡೆ ಅಸೆಸ್ಮೆಂಟ್ ರೆಡಿ ಇರುತ್ತೆ ಒಂದು, ಅದು ನಾವು ಮಾಡೋಕ್ಕಾಗಲ್ಲ.
ಹಾಂ, ಕೇತುಪುರ ಒಂದೇ. ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ.
ಹಾಂ, ಯಾವುದ್ರಲ್ಲಿ ಇರಲ್ಲ ಅದನ್ನು ನಮ್ಗೆ ಕೊಡ್ತಾರೆ, ಅದನ್ನು ಮಾತ್ರ ನಾವು ಮಾಡ್ಬೇಕಷ್ಟೇ.
ಓಕೆ.
ಅದು ನಮ್ಮ ಲೋಕಲ್ಲಿ ಇಲ್ಲೇ ಸ್ಥಳೀಯರಿಗೆ ಅಂತ ಇದು ಮಾಡಬೇಕಾಗುತ್ತೆ.
ಹಾಂ ಹಾಂ
ನಾವು ನರಸೀಪುರದವ್ರೆ, ಟಿ ನರಸೀಪುರ ತಾಲೂಕವ್ರೆ, ಮಾದಾಪುರ ತಲಕಾಡು ರೋಡು ಮಾದಾಪುರದವ್ರೇ.
ಹಾಂ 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 ಹಾಂ
ಹಾಂ, ಸ್ಥಳೀಯರಿಗೆ ಕೊಡಬೇಕು, ಅದೇ ಯುವಕರಿಗೆ ಉದ್ಯೋಗಾವಕಾಶ ಕೊಡಬೇಕು ಅಂತ ಒಂದು ಇದಿರುತ್ತೆ.
ಹಾಂ ಹಾಂ ಹಾಂ.
ಆ ಇದರಿಂದ ನಾವು ಪರ್ಮಿಷನ್ ತಗೊಂಡಿರ್ತೀವಿ
ಓಕೆ, ಇದು ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್?
ಸರ್. ಇವಾಗ ಸ್ಟಾರ್ಟ್ ಇವ್ರದ್ದು ಒಂದೂವರೆ ತಿಂಗಳೇನು ಆಯ್ತು ಅವ್ರದ್ದು.
ಅಲ್ಲ ಸರ್, ಈಗ ಯಾವಾಗಿಂದ ಇದು ಮಾಡ್ತಾಯಿದ್ದೀರಾ ಅಂತ ಸ್ಕೀಮು?
ಇದು ಇವಾಗ ಒಂದೂವರೆ ವರ್ಷ ಆಗೈತೆ ಸರ್. ಇದು ಗುಳ್ಳುಪೇಟೆ ಮಾಡಿದ್ವಿ, ನಗರ ಮಾಡಿದ್ವಿ, ಸಂತೆಮರಳ್ಳಿ, ಆ ಥರ ಎಲ್ಲಿ ಯಾವ ಪಂಚಾಯತಿಲಿ ಇರುತ್ತೆ ಅದನ್ನ ಮಾತ್ರ ಮಾಡೋದು ನಾವು.
ಹಾಂ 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 ಹಾಂ.
ಹಾಂ, ಆ ಥರ ನಾವು ಒಂದ್ಸರಿ ಎಲ್ಲ ಹೋಗಿ ಎನ್ಕ್ವೈರಿ ಮಾಡ್ತೀವಿ, ಇಲ್ಲ ನಮಗೆ ಬೇಡ ನಾವೇ ಮಾಡ್ಕೊಂಡಿದ್ದೀವಿ ಅಂದ್ರೆ ನಾವು ಅದಕ್ಕೆ ಇದು ಮಾಡೋಲ್ಲ.
ಓಕೆ, ಸರಿ ಸರಿ ಸರಿ.
ಅದು ಅವಶ್ಯಕತೆ ಇದೆ ನಮಗೆ ಮಾಡಿಕೊಡಿ, ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ ಆ ಬುಕ್ ನಾವೇ.
GPRS ಅಲ್ಲಿ ಚೆಕ್ ಮಾಡಿ ಎಲ್ಲ ಮಾಡ್ತೀರಾ?
ಹಾಂ, ಹೌದು ಸರ್.
ಓಕೆ ಓಕೆ. ಒಟ್ಟಿನಲ್ಲಿ ಇದು
ನಾವು ಉದ್ದೇಶಪೂರ್ವವಾಗಿ ಮಾಡಿಸ್ಲೇಬೇಕು ಅಂತ ನಾವು ಬಂದು ಮಾಡೋದಲ್ಲ.
ಹೌದು ಹೌದು. ಅಂದರೆ ನೀವು ಹೋಗ್ತೀರಿ.
ಹಾಂ, ನಾವು ಯಾರು ಜನಗಳು ಸಾರ್ವಜನಿಕರು ಒತ್ತಾಯ ಮಾಡೋಂಗಿಲ್ಲ ನಾವು.
ಹ್ಞೂ ಹ್ಞೂ. ಹಾಂ ಹಾಂ
ಹಾಂ, ಇದು ಮಾಡಿಸ್ಲೇಬೇಕು ನೀವು, ಹಂಗಾಗುತ್ತೆ ನಾವು ಬ್ಲ್ಯಾಕ್ ಎದುರಿಸೋದಂಗಿಲ್ಲ, ಮಾಡೋಂಗಿಲ್ಲ.
ಹಾಂ ಹಾಂ.
ಹಿಂಗೆ ಬಂದೈತೆ ಅಮ್ಮ, ಖಾತೆ ಎಂದಾಯ್ತು, ಇದು ಮಾಡ್ತೀರಾ ಏನು ನಾವು ಹಿಂದಿನ ದಿವಸನೇ ಹೋಗಿ ಒಂದು ಕೊಟ್ಟಿರ್ತೀವಿ ಅವ್ರಿಗೆ.
ನಾಳೆ ದಿನ ಅದೇನೋ ಸಮಸ್ಯೆ ಇದ್ದರೆ ಸರ್, ಈಗ ನಮ್ದೊಂಚೂರು ಮನೆದೆಲ್ಲ ಸಮಸ್ಯೆ ಇದೆ.
ಏನಾಗಿದೆ ಸರ್ ಅದು?
ಅದೇ ಈಗ ಅಣ್ಣ ತಮ್ಮಂದಿರು ವ್ಯಾಜ್ಯ, ಸರಿಯಾಗಿ ದಾಖಲಾತಿಗಳಿಲ್ಲ, ಅದಕ್ಕೆಲ್ಲ ಹೆಂಗೆ ವ್ಯವಸ್ಥೆ?
ದಾಖಲಾತಿ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಸರ್ ಅದನ್ನ. ಇವಾಗ ಅಣ್ಣ ತಮ್ಮ ಇದಾರಲ್ವಾ, ಅದನ್ನ ಏನು ಮಾಡ್ತಾರೆ ಸರ್, ಒಂದು ಪಂಚಾಯತಿಲಿ ಮೆಂಬರು ಮೀಟಿಂಗ್ ಇದು ಮಾಡ್ತಾರೆ.
ಹಾಂ ಹಾಂ.
ಇಲ್ಲ ಅವ್ರ ಅಣ್ಣ ತಮ್ಮಂದಿರಿಗೆ ಇದು 33 ವರ್ಷದಿಂದನೂ ಇದು ಖಾತೆ ಆಗ್ತಾ ಇಲ್ಲ, ಅದನ್ನ ಅವ್ರಿಗೆ ಬಾರ್ 1 ಬಾರ್ 2 ಕೊಟ್ಟು ಖಾತೆ ಮಾಡ್ಕೊಡಿ ಅವ್ರಿಗೆ ಅಂತ ಅವ್ರು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ ಅವ್ರು ಓಕೆ ಕೊಟ್ಟರೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಂ, ಇದು ಕೇತು ಬರಲ್ಲ ಏನಂತ ಒಂದು ಹಂಗೆ ಆಗೈತೆ, ಬೇರೆ ಪಂಚಾಯತಿಯಿಂದ ಮಾಡ್ತಾರೆ ಹೋಗಿ, ಇಲ್ಲೂ ಹಂಗೆ ಮಾಡು.
ಓಕೆ. ಹ್ಞೂ ಹ್ಞೂ.
ಯಾಕಂದ್ರೆ ಕಂದೆ ಕಟ್ಟಿರ್ತಾರೆ ಇಬ್ಬರು ಹೆಸರು, ಅಣ್ಣ ತಮ್ಮ ಹೆಸರು ಕಂದೆ ಕಟ್ಟೋರು ಒಂದು.
ಹಾಂ ಹಾಂ ಹಾಂ.
ಹಾಂ, ಅದನ್ನ ಬಾರ್ 1 ಬಾರ್ 2 ಅಂತ ಮಾಡಿದಾಗ ಅದನ್ನ ಮಾಡೋಕ್ಕಾಗಲ್ಲ, ಅದೇನೋ ಸರ್ವೆ ನಂಬರ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅದು ಈ ಕೇತುಪುರ ಪಂಚಾಯತಿಲಿ ಮಾತ್ರ.
ಓಕೆ. ಹಾಂ ಹಾಂ ಹಾಂ.
ಹಾಂ, ಅದು ಮಾಡೋಕ್ಕಾಗಿಲ್ಲ ಅಂತ ತಕ್ಷಣ ಅದು ಒಂದು ಸರ್ವೆ ಮಾಡಿದ್ದಾರೆ ಅಲ್ಲಿ, ಆ ಥರ ಆಗ್ಬಿಡ್ತದೆ.
ಓಕೆ. ಈಗ ನಮ್ಮದು ಹಂಗೆ ಆಗಿರುತ್ತೆ ಅಂದ್ಕೊಳ್ಳಿ ಸರ್.
ಹಾಂ, ಏನಾಗಿದೆ ಅಂತ?
ಆಗ ಅದೇ ಇದೇ ಸಮಸ್ಯೆ.
ಹಾಂ
ಹಂಗಾಗಿ ಏನಾಗುತ್ತೆ, ಈಗ ನಾವು ತಾಲೂಕು ಪಂಚಾಯತಿಗೆ ಹೋದಾಗ ಅಲಿಬೇಕಾಗತ್ತೆ.
ಹಾಂ
ಹಂಗಾಗಿ ನೀವು ಅದ್ರ ಕಡೆಯಿಂದ ಏನಾದ್ರು ಸಹಾಯ ಮಾಡ್ಬೋದಾ?
ಸರ್, ಇಲ್ಲ ಅದು ನೀವು ಪಂಚಾಯತಿ ಬಾಡಿ ಮೀಟಿಂಗಲ್ಲೇ ತೀರ್ಮಾನ ಮಾಡ್ಕೋಬೇಕು, ಮೆಂಬರ್ ಎಲ್ಲ.
ಅಲ್ಲ, ಇವರು ತಾಲೂಕು ಆಫೀಸ್, ಇದು ಇವರು ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಮಾಡ್ಬೇಕು ಅದನ್ನು.
ಹಾಂ, ಅವರು ನಿಮ್ಮ ಬಾಡಿ ಮೀಟಿಂಗಲ್ಲಿ ಸರ್ ಅದು ಒಂದೊಂದು ಸರ್ವೆ ನಂಬರ್ಗೆ ಏನನ್ನೋ ಕೇಳುತ್ತಂತೆ ಅದು.
ಹಾಂ ಹಾಂ.
ಇವಾಗೆಲ್ಲ ದಾಖಲಾತಿ ಪಕ್ಕ ಕೇಳುತ್ತೆ.
ಹ್ಞೂ.
ಮೊದಲು ಕೈ ಬರವಣಿಗೆ ಇತ್ತು ಬಿಡಿ, ಬರೀ ಹಾಕ್ಬಿಡ್ತಾ ಇದ್ರು.
ಹಾಂ ಹಾಂ.
ಗ್ರಾಮ ಠಾಣೆ ಸೇರಿದ್ರೆ ಹೆಂಗೋ ಅಡ್ಜಸ್ಟ್ ಮಾಡಿ ಹಾಕ್ತಾರೆ.
ಓಕೆ.
ಸರ್ವೆ ನಂಬರಲ್ಲಿ ಇದ್ದಾಗ ಇವಾಗ ಒಂದು ಮನೆ ಕಟ್ಟಿದ್ದ ಅದು 11ನೇ ಸರ್ವೆ ನಂಬರ್ ತೋರಿಸ್ತಾ ಇದೆ ಅಲ್ಲಿ. 11ನೇ ಸರ್ವೆ ನಂಬರ್ ಎಷ್ಟೋ ಜನ ಇದಿರ್ತಾರೆ, ಮಾಲೀಕರು ಇರ್ತಾರೆ ಅದಕ್ಕೆ.
ಹಾಂ ಹಾಂ ಹಾಂ.
ಹಾಂ ಹಾಂ.
ಹಾಂ, ಅವಾಗ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ ಅದು.
ಈಗ ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ಹಳೆ ಮನೇನ ಯಾರಿಗೋ ಒಂದು 3 ಜನಕ್ಕೆ ಮಾರ್ಬಿಟ್ಟಿರ್ತಾರೆ, ಈ ಥರ ಸಮಸ್ಯೆ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ, ಮಾರ್ಬಿಟ್ಟಿರ್ತಾರೆ. ಅದೇ ಇದು ದಾಖಲಾತಿ ಇರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ ಅದು.
ಹ್ಞೂ ಸರ್, ಏನು ಅಂದರೆ ನಾನು ಬನ್ನೂರು ನಾಗರಾಜ್ ಅಂತ ಮಾಧ್ಯಮದವರು ನಿಮ್ಮ ಜೊತೆ ಮಾತಾಡ್ತಾ ಇರೋದು.
ಹಾಂ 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 ಹೇಳಿ.
ಈ ವಿಚಾರನ ನನಗೆ ಹೇಳಿದ್ರು ಗ್ರಾಮಸ್ಥರು, ಈ ಥರ ಮಾಡ್ತಾ ಇದ್ದಾರೆ ಸರ್, ಪಂಚಾಯತಿಯವ್ರು ಮಾಡೋ ಕೆಲಸನ ದುಡ್ಡು ಇಸ್ಕೊಂಡು ಇವರು ಮನೆ ಮನೆಗೂ ಬಂದು ಮಾಡ್ತಾ ಇದ್ದಾರೆ ಕೇಳಿ ಅಂತಂದರು.
ಹಾಂ ಹ್ಞೂ ಹಾಂ ಹೌದು ಸರ್.
ಹಾಗಾಗಿ ಸಂಕ್ಷಿಪ್ತವಾದ ವರದಿ ಕೇಳಿದ್ವಿ.
ಹಾಂ ಓಕೆ ಸರ್.
ಹಾಂ, ಹಾಗಾಗಿ ಅದಕ್ಕೇ ತಮ್ಮ ಹತ್ರ ತಮ್ಮ ಪರಿಚಯ ಆಗಲಿಲ್ಲ ಸರ್.
ಹಾಂ ಹಾಂ, ನಾವು ಮಾದೇಶ್ ಅಂತ, ನಾವು ಇರೋದು ಮಾದಾಪುರದವ್ರೆ, ತಲಕಾಡು ರೋಡ್.
ಹಾಂ ಹಾಂ, ಹೌದಾ?
ಹಾಂ, ನಾವು ಓಕೆ, ನಾವೇನು ಔಟ್ಸೈಡಿಂದ ಬಂದು ದುಡ್ಡು ದೋಚ್ಕೊಂಡು ಹೋಗ್ಬೇಕಂತ ಮಾಡ್ತಾ ಇಲ್ಲ ಸರ್ ಅದನ್ನು.
ಅಲ್ಲ ತಾವು ಹಾಂ ಹಾಂ ಹಾಂ. ಈಗ ಸರ್ಕಾರ ನಿಗದಿ ಮಾಡಿದ್ಯಾ 80 ರೂಪಾಯಿ ಮಾಡಿ ಅಂತ?
ಹಾಂ ಹಾಂ ಹೌದು ಸರ್, ಸರ್ಕಾರದಿಂದ ನಮ್ಮದು TP letter ಇರ್ತವೆ, ಸರ್ಕಾರದಿಂದ ಆದೇಶ ಆಗಿರುತ್ತೆ.
ಹಾಂ ಹಾಂ.
ಅದರಿಂದ ಯಾವ ಪಂಚಾಯತಿಗೆ ಅದು
ಅಲ್ಲ ಗೊತ್ತಾಯ್ತು ಸರ್, ಇದು ಅಮೌಂಟು 80 ರೂಪಾಯಿನೇ ಅಂತ ನಿಗದಿ ಆಗಿದೆಯಾ, ಇನ್ನೂ ಜಾಸ್ತಿನಾ ಅಥವಾ ಕಮ್ಮಿನಾ ಅಂತ?
ಹಾಂ ಹೌದು ಹೌದು, ಹಾಂ ಹಾಂ ಇದೆ ಇದೆ. ಇಲ್ಲ ಇಲ್ಲ ಸರ್, ಅಷ್ಟೇ ಅಷ್ಟೇ. 1 ರೂಪಾಯಿ ಕಮ್ಮಿನೂ ತಗೊಳ್ಳಲ್ಲ, 1 ರೂಪಾಯಿ ಜಾಸ್ತಿನೂ ತಗೊಳ್ಳಲ್ಲ.
ಅದಕ್ಕೆ ರಸೀದಿ ಕೊಡ್ತೀರಾ?
ಹಾಂ, ರಸೀದಿ ನಮ್ದು ರಸೀದಿ ಕೊಡ್ತೀವಿ ಅದಕ್ಕೆ.
ಸರ್ಕಾರಿ ರಸೀದಿ ಬರಲ್ಲ.
ಸರ್ಕಾರ ಸರ್ ಅದಿಲ್ಲ ಸರ್, ಅದು ವೈಯಕ್ತಿಕ, ಅದು ಪಂಚಾಯತ್ ಸೇರಿದ್ದು ಅದು.
ಅಲ್ಲ, ನಾಳೆ ದಿನ ನೀವು ಮಾಡೋದೇನಾದ್ರು ತಪ್ಪಾಗಿದ್ದರೆ, ಉದಾಹರಣೆಗೆ ನಂದೇ ನಮ್ಮ ಅಣ್ಣ ತಮ್ಮದಿದ್ದು ವಿಚಾರದಲ್ಲಿ ನಾನು ಇನ್ನೊಂದು ಇನ್ನೊಂದು ಏನೋ ಆಗಿರಲ್ಲ, ನನ್ನ ಹೆಸರಿಗೆ ಇರ್ತದೆ, ತಾವು ಮಾಡ್ಬಿಟ್ಟು ಹೋಗ್ತೀರಾ, ಆಯಿತಾ?
ಹಾಂ ಹಾಂ ಹಾಂ, ನಮ್ಮ ಲೆಟ್ರ್ ನಾವೇ ಕೊಟ್ಟಿರ್ತೀವಿ, ನಮ್ಮ ಲೆಟ್ರ್ ಕೊಟ್ಟಿರ್ತೀವಿ ಸರ್ ಪಂಚಾಯತಿಗೆ.
ಹಾಂ ಹಾಂ.
ನಮ್ಮ ಲೆಟ್ರ್ ಏನೈತೆ, ನಮ್ದು ಆಫೀಸ್ ಏನೈತೆ ಎಲ್ಲ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ನಾವು ಆ ಥರ ದುಡ್ಡು ಹೋಯ್ಸೋರು ಮಾಡವ್ರೆ ಇವರು ಅಂತ ಸಂಶಯ ಇದ್ದಾಗ ನಮ್ಮ ಮೇಲೆ ಇದಾಗುತ್ತೆ, ನಮಗೆಲ್ಲೂ ವರ್ಕ್ ಸಿಗಲ್ಲ. ಆಮೇಲೆ ಇವ್ರಿಗೆ ವರ್ಕ್ ಕೊಡಬೇಡಿ, ಇವ್ರಿಗೆ ವರ್ಕ್ ಕೊಡಬೇಡಿ ಮಾಡ್ಬೋದು.
ಹಾಂ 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 ಹಾಂ. Okay okay. ಅಲ್ಲ, ಇದೊಂದು ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೋದಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಲ್ಲ ಸರ್.
ಹಾಂ, ಆ ಥರ ಇದೆ ಸರ್. ಅದು ಜನ ಒಬ್ಬರು ಗೊತ್ತಾಗುತ್ತೆ. ಇವಾಗ PD ಹತ್ರ ಮಾತಾಡ್ಕೊ ಬಂದೆ.
ಅಲ್ಲ ಕೇಳಿ ಸರ್, PDO ನಂಬಂಗಿದ್ರೆ ಪಂಚಾಯತಿಗಳಲ್ಲಿ ಸಾರ್ವಜನಿಕರಿಗೆ ರೈತರಿಗೆ ಏನೂ ಇದಾಗ್ತಿರ್ಲಿಲ್ಲ, ಅರ್ಥ ಆಯ್ತಾ?
ಹಾಂ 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 ಹಾಂ
ಹಂಗಾಗಿ ನಾನು ಹೇಳ್ತಿರೋದು, ಇಷ್ಟೆಲ್ಲ ನೀವು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಲ್ಲ, ಒಂದು ಮಾಧ್ಯಮದವ್ರಿಗೆ ಒಂದು ಮಾಹಿತಿ ಕೊಟ್ಟು ಈ ಥರ ಪಂಚಾಯತಿಗಳಲ್ಲಿ ಈ ಥರ ಬರ್ತಾ ಇದೀವಿ ನಾವು, ಈ ಥರ ಮಾಡಿಸ್ಕೊಳ್ಳಿ ಅಂತ ಬಹಿರಂಗವಾಗಿ ಒಂದು ಮಾಡ್ಬೋದಾಯ್ತಲ್ಲ ಸರ್ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಹಾಂ ಸರ್ ಆ ಥರ ಇಲ್ಲ, ನಾವು ವಿಸಿಟಿಂಗ್ ಕೊಡ್ತೀವಿ.
ಹಾಂ
ವಿಸಿಟಿಂಗ್ ಕೊಟ್ಟಾಗ ಎಲ್ಲ ಪಂಚಾಯತಿಲೂ ಇದಾಗಲ್ಲ ಅದು.
ಹಾಂ ಹಾಂ. ಅಲ್ಲ ಅದನ್ನೇ ಏನು ಗೊತ್ತಾ, ನೀವು ಸಾರ್ವಜನಿಕವಾಗಿ ಒಂದು ಮಾಹಿತಿ ಕೊಟ್ಟರೆ ಮಾಧ್ಯಮದಲ್ಲೋ ಒಂದು ಪ್ರೆಸ್ ಮೀಟ್ ಯಾವುದೋ ಒಂದು ಕರೆದು ನಮ್ಮಂಥವ್ರನ್ನ.
ಒಂದೊಂದು ಪಂಚಾಯತಿಲಿ ಎಲ್ಲ ಪಕ್ಕ ಪಕ್ಕ ದಾಖಲಾತಿಗಳಿರ್ತವೆ. ಹಾಂ ಹಾಂ ಸರ್, ನಮ್ಮದು ಮಾಹಿತಿ ಎಲ್ಲಿ ಅಂದರೆ ನಿಮ್ಮ ಮೆಂಬರ್ದು ಮೀಟಿಂಗಲ್ಲಿ ಇರುತ್ತೆ ನೋಡಿ, ಮೀಟಿಂಗಲ್ಲೇ ಅಲ್ಲೇ ಪ್ರಸ್ತಾಪ ಆಗುತ್ತೆ.
ಹಾಂ ಹಾಂ.
ಪ್ರಸ್ತಾಪ ಆದಮೇಲೆ ಇವಾಗ ಇದು
ನಾನು ಅಷ್ಟು ಗ್ರಾಮ ಸಭೆಗಳಿಗೆ ಹೋಗಿದ್ದೀನಿ, ಒಂದೂ ಈ ಥರದ ನಾನು ಪ್ರಸ್ತಾವನೆ ಆಗಿಲ್ವಲ್ಲ.
ಕಸದ ಗಾಡಿ ಇರುತ್ತೆ ನೋಡಿ, ಕಸದ ಗಾಡಿಗಳು ಇರ್ತಾವಲ್ಲ, ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ಕೊಂಡು ಅವರೇ ಆ ಭಾಗದ ಮೆಂಬರ್ ಆ ಊರವ್ರಿಗೆ ಇದು ಮಾಡ್ಬಿಡ್ತಾರೆ.
ಹಾಂ ಹಾಂ ಹಾಂ. ನಾನು ಸಾಮಾನ್ಯ ಸಭೆಗೆ ಹೋಗಿದ್ದೀನಿ, ಗ್ರಾಮ ಸಭೆಗಳಿಗೆ ಹೋಗಿದ್ದೀನಿ, ಈ ಥರದ್ದು ನಾನು ಇವತ್ತವರೆಗೂ ನಾನು ಎಲ್ಲೂ ಕೇಳ್ಪಟ್ಟಿಲ್ಲ.
ಹಾಂ
ಅಟ್ಲೀಸ್ಟ್ ನೀವು ಮಾಡ್ತಿರೋದು ಒಳ್ಳೇದೇ, ತಪ್ಪೇನಿಲ್ಲ.
ಕೇಳಿಲ್ಲ. ಹಾಂ ಹಾಂ
ಆದರೆ ಜನಗಳಿಗೆ ತಿಳುವಳಿಕೆ ಕೊಡಿ. ಈಗ ಏನಾಗುತ್ತೆ ಅಂದರೆ, ಈಗ ನೋಡಿ, ಕೇತುಪುರದಲ್ಲಿ ನನ್ನ ಸ್ನೇಹಿತ ಒಬ್ರು ಹೇಳಿದ್ರು ಫೋನ್ ಮಾಡಿ, ಸರ್ ಹಿಂಗಾಗಿದೆ, ಅವ್ರಿಗೆಲ್ಲ ನಾನು ಬೈದ್ ಕಳಿಸ್ದೆ, ಪಂಚಾಯತಿಯವ್ರು ಮಾಡೋ ಕೆಲಸ ನೀವು ಯಾಕೆ ದುಡ್ಡು ತಗೊಂಡು ಮಾಡ್ತಾ ಇದ್ದೀರಾ ಅಂತ.
ಹಾಂ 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 ಹಾಂ
ಅಂತಂದ್ರು. ಆ ರೀತಿ ಪಾಪ ನಾವು ನೀವು ಮಾಡೋಂಥ ಕೆಲಸಗಳಿಗೆ ತೊಂದರೆ ಆಗ್ಬೋದೇನೋ ಅಂತ ಅಷ್ಟೇ.
ಹಾಂ ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಓಕೆ ಓಕೆ.
ನೀವು ಹೇಳಿ ಬೇಕಾದ್ರೆ ಡೈರೆಕ್ಟಾಗಿ ಬಂದು ನಾನೇ ನಿಮ್ಮ ಹತ್ರ ಬಂದು ಮಾತಾಡ್ತೀವಿ ಬೇಕಾದ್ರೆ. ನಾವು ಏನು ಬೇರೆಯವರಿಲ್ಲ, ಇಲ್ಲೇ ಅವರೇನೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ ಸರ್, ಎಲ್ಲರಾಗಲಿ ನೋಡಿ, ರೈತರಿಗೆ ನೀವು ತಿಳುವಳಿಕೆ ಕೊಟ್ಟು ಮಾಡ್ತಾ ಇದ್ದೀರಾ, ಆದರೆ ಅದನ್ನ ಪಂಚಾಯತಿಯವರು ಕೇಳಿ ಸರ್, ಪಂಚಾಯತಿಯವರು ಆ ಪಂಚಾಯತಿ ಸಂಬಂಧಪಟ್ಟಂಥ ಹಳ್ಳಿಗಳಿಗೆ ಟಮಟೆ ತಗೊಂಡು ಸಾರಿಸಿ, ಇಲ್ಲ ಅಂದ್ರೆ ಒಂದು ಲೆಟ್ರ್ ಕೊಟ್ಟು ಈ ಥರ ಬರ್ತಾರೆ, ದಯವಿಟ್ಟು ಈಗ ನಿಮ್ಗೆ ಅನುಕೂಲ ಇದ್ದರೆ ಮಾಡಿಸ್ಕೊಳ್ಳಿ ಅಂತ ಹೇಳ್ಬೇಕು ಅಲ್ವೇ?
ನೀವು ಅಲ್ಲೇ ಬಂದು ಆಫೀಸಲ್ಲೇ ಮಾತಾಡ್ತೀವಿ. ಹಾಂ ಸರ್, ಒಂದು ಹೇಳ್ತೀನಿ, ನಾವು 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 ಸ್ಕೀಮ್. ಹಾಂ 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 ಹ್ಞೂ ಹ್ಞೂ ಹಾಂ ಅದು PDO ಎಲ್ಲರಿಗೂ ಹೇಳ್ತಾರೆ ಸರ್, ಎಲ್ಲ ಅಲ್ಲಿ ಒಂದು ನಾಲ್ಕೈದು ಸರ್.
ಎಲ್ಲಿ ಯಾರಿಗೆ ಹೇಳಿಲ್ವಂತಲ್ಲ ಸರ್ ಅವರು ಹೇಳಿದ್ರಲ್ಲ.
ಅದು ನಾವು ಕೇತು ಬರೋ ಇವರು ಮಹೇಶ್ ಅಂತ ಮೆಂಬರ್ ಇದ್ರು.
ಹಾಂ
ಅವರು ಏನಂದ್ರು ಅಂದರೆ, ನಾವು ನಮ್ಮ ಊರು ಮಾಡಬೇಡಿ, ನಮ್ಮದು ಖಾತೆ ಆಗಿಲ್ಲ ಮಾಡ್ಕೊಡೋಕ್ಕಾಗುತ್ತಾ? ಇಲ್ಲ ಸರ್, ಆಗಲ್ಲ ಅಂತ ಹೇಳಿದ್ವಿ.
ಹಾಂ ಹಾಂ
ಸರ್ವೆ ನಾಮಲ್ಲಿ ಸುಮ್ಮನೆ ಮನೆ ಕಟ್ಕೊಂಡು ಇರ್ತಾರೆ, ಅದನ್ನ ನಾವು ಮಾಡೋಕ್ಕಾಗಲ್ಲ ಸರ್ ಅಂತ ಹೇಳಿದ್ವಿ.
ಹಾಂ ಹಾಂ.
ಹಂಗಾದ್ಮೇಲೆ ಊರು ಯಾವ ಮನೆಯೂ ಮಾಡಬೇಡಿ ಅಂತ ಇದು ಮಾಡಿದ್ರು ಅವರು ಸರ್.
ಅವಾಗ ಏನಾಗುತ್ತೆ ಗೊತ್ತಾ ಸರ್, ಕೇಳಿ, ನೀವು ಯಾವಾಗ ನೀವು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀರಾ ಪಾಪ, ನೀವೇನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಪ್ರೈವೇಟ್ ಟೆಂಡರ್ ತೊಗೊಂಡು ಸರ್ಕಾರಿ ಕೆಲಸ ನೀವು ಮಾಡ್ಕೊಡ್ತಾ ಇದ್ದೀರಾ, ಉತ್ತಮ.
ಹಾಂ ಹಾಂ ಹೌದೌದು. ಹಾಂ ಹಾಂ
ನಾಳೆ ದಿನ ಅಕ್ಕಪಕ್ಕದವ್ರದ್ದು ಏನೋ ವ್ಯಾಜ್ಯಗಳು ಸ್ಟಾರ್ಟ್ ಆಗುತ್ತೆ, ಇದು ನಂದು, ಇದು ನಿಂದು, ಇಷ್ಟು ನಂದು ಅಂತ, ಅದನ್ನ ಬಗೆಹರಿಸೋಂಥದ್ದು ಮಾಡಲ್ವಲ್ಲ ಪಂಚಾಯತಿಯವರು.
ಸರ್ ಸರ್ ದಾಖಲಾತಿ ಸರ್, ಇದು ನಾವು ಮಾಡಕ್ಕೆ ಹೋದಾಗ ಆ ಕಡೆ ಇದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಮನೆಗಳು ಇದ್ರೇ ಮಾಡೋದು.
ಹ್ಞೂ ಹ್ಞೂ.
ಅವ್ರು ಸೈನ್ ಹಾಕ್ಬೇಕು ಮತ್ತೆ.
ಅವೆಲ್ಲ ಏನು ಗೊತ್ತಾ, ಎಷ್ಟಾಯ್ತು ಸರ್ ಹಾಗಾದ್ರೆ ಅದು ಎಷ್ಟಾಯ್ತು ಇವತ್ತು?
ಹಾಂ ಏನು ಸರ್?
ಇವತ್ತು ಎಷ್ಟಾಯ್ತು ಸರ್?
ಸರ್ ನಿನ್ನೆ 32 ಮಾಡಿ, ಇವತ್ತು ಮಾಡೇ ಇಲ್ಲ, 2 ಮನೆ ಮಾಡಿದಂತೆ ಅಲ್ಲಿಗೆ ಸ್ಟಾರ್ಟ್ ಮಾಡವ್ರೆ.
ಹ್ಞೂ. ಹಾಂ ಹಾಂ ಹಾಂ. ಅಲ್ಲ, ಮಾಹಿತಿ ಕೊಡಿ, ಯಾಕೆಂದರೆ ನೀವು ಮಾಡ್ತಿರೋದು ಉತ್ತಮವಾದ ಕೆಲಸ.
ಕರೆಕ್ಟ್. ಹಾಂ ಸರ್, ಯಾಕಂದರೆ ನಮಗೂ ಆ ಥರ ಅಂದಾಗ ನಾವು ಇಲ್ಲೇ ಇರ್ತೀವಿ.
ಆದರೆ ನೀವು ಪಂಚಾಯತಿಯವರು ಇದ್ದಾರಲ್ಲ ಸರ್, ಪಂಚಾಯತಿ PDO ಬಂದು ಒಂದು ನಾಲ್ಕು ಪತ್ರಿಕೆ ಹೇಳಿಕೆನೋ ಇಲ್ಲಾಂದರೆ ಸಾರ್ವಜನಿಕವಾಗಿ ಒಂದಷ್ಟು ನಾಲ್ಕು ಜನ ಕೇಳ್ಬಿಟ್ರೆ, ಈ ಥರ ನಮ್ಮ ಕಡೆಯಿಂದ ಮಾಡಿಸ್ತಾ ಇದೀವಿ, ಮಾಡ್ತಾರಪ್ಪ ಇಚ್ಛೆ ಇರೋರು ಅಂತ ಹೇಳಿದ್ರೆ, ಜನಗಳಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಇವತ್ತೆಲ್ಲ ಫೇಕ್ ಆಗ್ಬಿಟ್ಟು, ಆನ್ಲೈನ್ ಬಂದು ಎಲ್ಲ ಫೇಕ್ ಆಗ್ಬಿಟ್ಟು ಜನ ನಂಬ್ದಿದಂಗೆ ಆಗ್ಬಿಟ್ಟಿದೆ.
ಹಾಂ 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 ಹೌದು ಸರ್, ನಮಗೆ ಅಷ್ಟು ಬೆಳಿಗ್ಗೆ ಮಾತಾಡಿ ನಮಗೆ ಇವಾಗ ನೋಡಿ 30 ಜನ ಅಟ್ಯಾಕ್ ಮಾಡಿದ್ದು ನಮ್ಮನ್ನ ಬೆಳಿಗ್ಗೆ.
ಹಾಂ ಹಾಂ ಹಾಂ
ನಾನು ಪ್ರೂಫಿನ ಯಾವುದು ಮಾಡೋಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ.
ಈಗ ನಾವು ಕೆಲಸ ನಮಗೂ ಬೇಜಾರಾಗ್ಬಿಡ್ತದೆ ಇವೆಲ್ಲ.
ಹೌದು ಹೌದು ಹೌದು
ಹೌದು, ನಾವು ಮಾಡ್ತಿರೋ ಕೆಲಸ ಕರೆಕ್ಟ್ ಫೇಕ್ ಆಗಿರೋ ಎಂಥವ್ರಿಗೂ ಇದಾಗುತ್ತೆ.
ಹೌದು
ನಾವು ಪ್ರತಿಯೊಂದು ಬುಕ್ಲೆಟ್ ಇಟ್ಕೊಂಡೇ ಮಾಡ್ತಿರೋದು. ಆ ಬುಕ್ಲೆಟ್ ಬೇಕಾದ್ರೆ ನೋಡಿರ್ಬೋದು ನೀವು, ಮನೆ ಕೊಟ್ಟಿದ್ದೀವಿ ನೋಡಿ.
ಸರ್. ಸರಿ ಕೇಳಿ, ಅದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಂಥ ಪಂಚಾಯತಿ ಅಧಿಕಾರಿಗಳು, PDOಗಳು ಜನಗಳಿಗೆ ತಿಳುವಳಿಕೆ ಕೊಟ್ಟು ಮಾಡಿಸಿ ಮಾಡಿಸಿ, ಇಲ್ಲ ನಿಮ್ಮ ಇಷ್ಟ ಅಂತ ಹೇಳ್ಬೇಕು.
ಹಾಂ ಹಾಂ ಸರ್, ಅಲ್ಲಿ ಪಬ್ಲಿಕ್ ಜನಗಳು ಏನು ಮಾಡಿಲ್ಲ, ಇವರು ಮಹೇಶ್ ಅನ್ನೋರು ಮತ್ತು ಆನಂದ್ ಅನ್ನೋರು ಮಾತ್ರ ಇದು ಮಾಡಿದ್ದಷ್ಟೇ. ಅವ್ರು ಈಸೋತ್ ಮಾಡ್ಕೊಡ್ತಾರೆ, ನಮ್ಮ ಕೆಲಸದ ಬಗ್ಗೆ ಏನು ಮಾತಾಡಿಲ್ಲ ಅವರು.
ಹಾಂ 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 ಹಾಂ.
ಇದು ತಗೊಂಡು ಹೋದ್ಮೇಲೆ ಅವ್ರು ಈಸೋತ್ ಮಾಡ್ಕೊಡ್ಬೇಕು ಅಂತ.
ಮಾಡಿಕೊಡಲ್ಲ, ಮತ್ತೆ ಯಾಕೆ ವೇಸ್ಟ್ ಅಲ್ವಾ ಅದು ಜನಗಳಿಗೆ?
ಹ್ಞೂ ಸರ್, ಹಾಂ ಕೇಳಿದೆ ಅದನ್ನು.
ಹ್ಞೂ
ಹಾಗಂದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಿ ಪಂಚಾಯತಿಗೆ ಹೋದೆ.
ಹಾಂ. ಮತ್ತೆ ಅಲ್ಲ, ಈಗ ಸರ್ ನೀವು ಒಂದು ವೃತ್ತಿ ಮಾಡ್ತಾ ಇದ್ದೀರಿ, ಈಗ ರೈತರಿಗೆ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಹೇಳಿ?
ಹೌದು. ಹಾಂ ಸರ್, ನಾ ಕೇಳಿ ನಾವು ಕೇಳಿದೆ, ಈ ಥರ ಮೇಡಮ್ ಈ ಥರ ಕೇಳ್ತಾ ಇದ್ದಾರೆ ಸರ್ ಅಂತ ಕೇಳಿದೆ.
ಈಗ ಈ ಸತ್ತ ಇವರು ನೀವು ಇದೆಲ್ಲ ಆದಮೇಲೆ
ಹೌದು, ಇದೆಲ್ಲ ಅವರು ಒಂದು ವರ್ಷ ಟ್ಯಾಕ್ಸ್ ಕಟ್ಟಿದ್ರೆ ಸರ್ಕಾರದಿಂದ ಅನೌನ್ಸ್ ಆಗುತ್ತೆ ಅದು.
ಹ್ಞೂ
ಒಂದು ವರ್ಷ ಒಂದೂವರೆ ವರ್ಷ ಒಂದ್ಸಲ ಈಸೋತ್ ಮಾಡಿಕೊಡಿ ಅಂತ ಹೇಳಿ.
ಸರ್, ಈಗ ಟ್ಯಾಕ್ಸ್ ಕಟ್ಟಿದ್ರೆ ಸರ್, ಸರ್ ಯಾವುದೋ ನೀವು ಬಂದು ಅಳತೆ ಮಾಡ್ಬಿಟ್ಟು ಹೋಗ್ತೀರಿ ಅಷ್ಟೇ.
ಹಾಂ
ಟ್ಯಾಕ್ಸ್ ಕಟ್ಟೋಕ್ಕೆ ಅವ್ರು ಈ ಸತ್ ಕೊಟ್ರಲ್ವಾ ಟ್ಯಾಕ್ಸ್ ಕಟ್ಟೋಕ್ಕೆ ಅವರು?
ಹಾಂ ಹಾಂ ಸರ್, ಅದೇ ಅಳತೆ ಮಾಡಿಕೊಟ್ರೆ ಅಳತೆ ಮೇಲೆ ಅದು ಟ್ಯಾಕ್ಸ್ ಫಿಕ್ಸ್ ಆಗುತ್ತೆ.
ಆಯಿತು, ಅಳತೆ ಮೇಲೆ ಟ್ಯಾಕ್ಸ್ ಫಿಕ್ಸ್ ಆಗುತ್ತೆ.
ಹಾಂ ಹಾಂ
ಇವರು ಇಲ್ಲೇ ಕಳ್ಳರವರಲ್ಲ, ಪಂಚಾಯತಿ ಎಲ್ಲ ಬೇರೆ ಬೇರೆ ಪಂಚಾಯತಿಗಳೆಲ್ಲ ಅವರೇ ಕಳ್ಳರವರಲ್ಲ ಅಲ್ವೇ?
ಹೌದೌದು. ಹಾಂ ಹಾಂ ಹೇಳಿ.
ನಾವು ಹೇಳ್ತಿರೋದು ಪಾಪ ನೀವು ಇಷ್ಟೆಲ್ಲ ಮಾಡಿ ಜನಗಳು ಆಮೇಲೆ ನಾಳೆ ದಿನ ನಿಮ್ಗೆ ಹಿಡ್ಕೊ ಹೊಡೆದಾಗ ಯಾರೂ ಬರಲ್ಲ.
ಹಾಂ ಸರ್, 30 ಜನ ಅಟ್ಯಾಕ್ ಮಾಡಿ ನಮಗೆ ಈ ಥರ ಯಾಕೆ ಬೇಕು ಕೆಲಸ ಅಂದ್ಬಿಟ್ಟು ನಮಗೇನೆ ಬೇಜಾರಾಗೋಯ್ತು ನಮಗೆ. ನಾನು ಎಲ್ಲೂ ಹೋಗಿಲ್ಲ, ಯಾಕೆ ಕದ್ದು ಕೆಲಸ ಮಾಡಿದ ಅಷ್ಟೇ, ಅವ್ರ ಜೊತೆಲೇ ನಿಂತಿದ್ದೆ ನಾನು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಪಂಚಾಯತ್ಗೆ ಹೋಗೋಕೆ ಮಾತಾಡಿ, ಯಾಕಂದ್ರೆ ಆ ಥರ ಕೆಲಸ ನಾವು ಲೋಕಲ್ ಅವರೇ, ಬೇರೆಯಿಂದ ಬಂದು ಇದು ಮಾಡ್ತಾ ಇಲ್ಲ ನಾವು.
ಒಳ್ಳೇದು ಸರ್ ಮಾಡಿದ್ದು.
ನಾವು ಏನಕ್ಕೆ ಮಾಡ್ತೀವಿ? ಹಾಂ
ನೀವು ಹೆಚ್ಚಿಗೆ ಅಂದಿರಿ, ಪಂಚಾಯತಿ ವ್ಯಾಪ್ತಿ ಜವಾಬ್ದಾರಿಗೆ ಅವ್ರಿಗೆ ವಹಿಸಿ PDOಗೆ ಅನೌನ್ಸ್ ಮಾಡಿ ಅಂತೇಳಿ, ಟಮಟೆ ಹೊಡಿಸಿ ಅಂತೇಳಿ ಅಲ್ವೇ?
ಹಾಂ ಸರ್, ಅವ್ರು ಏನು ನಾವು
ಪಾಪ ನೀವು ಮಾಡ್ತಿರೋದು ಒಳ್ಳೆ ಕೆಲಸನೇ. ಈಗ ನೋಡಿ, ನಾವೇನೇ ಮಾಧ್ಯಮದವ್ರಿಗೆ ಹೇಳಿದ್ರು, ನಾನು ಕೂಡ ಇದೊಂದು ಆಡಿಯೋನ ಎಲ್ಲ ಕಡೆ ಪ್ರಚಾರ ಮಾಡ್ತೀನಿ, ಸುದ್ದಿ ಮಾಡ್ತೀನಿ.
ಹಾಂ
ನಿಮ್ಗೊಂದು ಕಡೆ ಕಷ್ಟ ಆಗ್ಬೋದು, ಒಂದು ಕಡೆ ಅನುಕೂಲ ಆಗ್ಬೋದು ರೈತರಿಗೆ.
ಹಾಂ ಹ್ಞೂ ಹಾಂ
ಹಾಗಾಗಿ ಇವರು ಅದೆಲ್ಲ ಮಾಡಿದ್ಮೇಲೆ, ಚೆಕ್ ಬಂದಿ ಎಲ್ಲ ಮಾಡಿದ್ಮೇಲೆ, ಈ ಸುತ್ತ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಪಂಚಾಯತಿ ವ್ಯಾಪ್ತಿಗಳು ಯಾವುದೇ ಪಂಚಾಯತಿ ಆಗಲಿ ಅದು ಆಯಿತಾ, ಜಿಲ್ಲಾದಲ್ಲಿ ಯಾವುದೇ ಪಂಚಾಯತಿಗಳಾಗಲಿ ರೈತರಿಗೆ ಯಾಕೆ ಇವರು ತೊಂದರೆ ಕೊಡಬೇಕು?
ಹಾಂ ಹಾಂ ಅದೇ ಸರ್, ಒಂದೊಂದು ಸರ್ವೆ ನಂಬರಲ್ಲಿದ್ದಾಗ ಇದಾಗುತ್ತೆ ಅಂತ. ಹಾಂ ಹಾಂ
ಇವರು ಈ ಸುತ್ತ ಮಾಡ್ಕೊಡೋ ಯೋಗ್ಯತೆ ಇದ್ದರೆ ಪಂಚಾಯತಿಗಳಲ್ಲಿ ರೈತರಿಗೆ ಮಾಡಿಸ್ಲಿ ಇದನ್ನ ಸರ್ವೇನ.
ಹಾಂ ಹಾಂ ಅದು ಕೇಳಿದ್ರೆ ಸರ್, ಇಲ್ಲ ಈ ಸೊತ್ತು ಮಾಡಿ ಅವ್ರು ಹಿಡಿದು ಅದೇ ಟ್ಯಾಕ್ಸ್ ಕಟ್ಟಿದ ಮೇಲೆ ಸರ್ಕಾರದಿಂದ ಆದೇಶ ಆಗುತ್ತೆ.
ಮಾಡಿಸ್ಲಿಕ್ಕೆ ಹಾಕಿದೆ ಅಲ್ಲ ಅಂದಮೇಲೆ ಯಾಕೆ ಕೊಡಬೇಕು? ಎಲ್ರಿ ಮಾಡ್ಕೊಡ್ತಾರೆ? ಒಂದು ರೈತರು ಇನ್ಶಿಯಲ್ ಚೇಂಜ್ ಮಾಡ್ಕೊಡೋಕ್ಕೆ 6-6 ತಿಂಗಳು 3-3 ತಿಂಗಳು ಅಲಿಸ್ತಾರೆ ಇವರು. ನಿಜವಾಗ್ಲೂ ಈ ಸುತ್ತ ಮಾಡ್ಕೊಡ್ತಾರೆ ಇವರು ಅಲ್ವೇ?
ಹಾಂ ಸರ್, ಅದನ್ನು ಅವತ್ತು ಕೇಳಿದ್ವಿ ನಾವು, ಸ್ಟಾಪ್ ಮಾಡಿದ್ವಿ. ಮೇಡಮ್ ಈ ಥರ ಕೇಳ್ತಾ ಇದ್ದಾರೆ, ನಾವು ಮಾಡಿದ್ಮೇಲೆ ಈ ಸೊತ್ತು ಆಗುತ್ತಾ ಹಿಂಗೆ ಕೇಳ್ತಾ ಇದ್ದಾರೆ, ಏನಂತ ಮಾಹಿತಿ ಕೊಡೋದು ಅಂತ ಹೇಳಿದ್ವಿ.
ಓಕೆ ಓಕೆ. ಯಾಕೆ ಗೊತ್ತೇ ಪಾಪ ನೀವು ಯಾರನ್ನ ಹೆಣ್ಮಕ್ಳು ಕಳಿಸ್ತೀರಾ ಉದಾಹರಣೆಗೆ ಒಂದು ಸರ್ವೆ ಮಾಡೋಕ್ಕೆ, ನಾಳೆ ದಿನ ಹೆಚ್ಚು ಕಮ್ಮಿ ಆದಾಗ ಯಾರು ಬರಲ್ಲ, ನೀವು ಆ ಸಂಬಂಧಪಟ್ಟಂತ PDOನು ಬರಲ್ಲ, ಅಧ್ಯಕ್ಷರು ಬರಲ್ಲ.
ಹಾಂ ಹೌದು ಹೌದು ಸರ್. ಹಾಂ, ಇವತ್ತು ಬೆಳಿಗ್ಗೆನೇ ಅಷ್ಟೇ ನಮಗೆ ಒಂಥರ ಬೇಜಾರಾಗೋಯ್ತು ಅಲ್ಲಿ.
ಹ್ಞೂ ಹಾಂ ಹೌದು ಹೌದು.
ಹಾಂ ಆ ಥರ.
ಆಯಿತು, ಒಳ್ಳೇದಾಗಲಿ ಸರ್, ನಮಸ್ಕಾರ.
ಹಾಂ ಓಕೆ ಸರ್. ಹಾಂ, ನಂಬರ್ ಸೇವ್ ಮಾಡ್ಕೊತೀನಿ ಬಿಡಿ, ನೀವು ಇದು ಮಾಡ್ಕೊಳ್ಳಿ.
ನಾನು ಇದು ಸುದ್ದಿ ಮಾಡ್ತೀನಿ.
ಹಾಂ okay Sir.
Thank you, thank you sir.
ಹಾಂ ಓಕೆ ಓಕೆ.
ಬಂದು ನಾಗರಾಜ್ ಅಂತ ಸೇವ್ ಮಾಡ್ಕೊಳ್ಳಿ.
ಹಾಂ okay okay.
Thank you.